ಏನಿದು ಮೂಗಲ್ಲಿ ಬಾಯಲ್ಲಿ ಬಟ್ಟೆ ಎಲ್ಲ ಏನಿದು? ಏನಪ್ಪ ಇದು? ಮೂಗಲ್ಲಿ ಕೈಯಲ್ಲಿ ಬಾಯಲ್ಲೆಲ್ಲ ಏನು? ಎಷ್ಟು ಬಟ್ಟೆ ಚೇಂಜ್ ಮಾಡೋದು ನಾನು?
ಇನ್ನು ಯಶುಗೆ ಬೇರೆ ಅಲ್ಲಿ ಬೇರೆ ಬರ್ತಾಯಿದೆ ಇವಾಗ. ಅದನ್ನೇ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಅಲ್ಲಿ ಬರ್ತೈತೆ, ಅರ್ಧ ಬಂದ್ಬಿಟ್ಟೈತೆ ಇವಾಗ ಅಂತೇಳಿ. ಅದ್ರ ನೋವಿಗೋಸ್ಕರ ಅವಳು ಬಾಯಲ್ಲಿ ಬೆಳ್ಳಿಟ್ಕೊಂಡು ಯಾವಾಗ್ಲೂ ಇದು ಮಾಡ್ತಾಳೆ. ಇನ್ನು ನಾವು ಅಮ್ಮ ಊಟಕ್ಕೆ ಕುತ್ಕೊಂಡ್ರೆ ಸಾಕು, ಊಟ ಮಾಡೋಕ್ಕೆ ಮಾತ್ರ ಬಿಡಲ್ಲ ಅವಳು. ಏನಾದರೂ ಒಂದು ಮಾಡಲೇಬೇಕು ತೀಟೆನ. ಇನ್ನು ಯಶುಗೋಸ್ಕರ ಇದು ಪ್ರೋಟೀನ್ ಸರಿ ಮಾಡ್ತಾಯಿರೋದು, ಮನೇಲೇ ಪ್ರಿಪೇರ್ ಮಾಡಿದ್ದೀನಿ ಇದನ್ನು. ತುಂಬ ಚೆನ್ನಾಗಿರುತ್ತೆ, ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. Hello, hi, welcome back to Yashu vlogs Kannada. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ನಿನ್ನ ಯಶುಗೆ ವಿಟಮಿನ್ ಡಿ ಡ್ರಾಪ್ಸು ಇದನ್ನು ಕಂಪಲ್ಸರಿ ಒನ್ ಇಯರ್ವರೆಗೂ ಹಾಕಲೇಬೇಕು. ಹಂಗಾಗಿ ನಾವು ಅವಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಫೀಡ್ ಏನು ಮಾಡೋಕ್ಕೋಗಲ್ಲ. ಹಂಗಾಗಿ ಫಸ್ಟು ವಿಟಮಿನ್ ತ್ರೀ ಡ್ರಾಪ್ಸ್ ಹಾಕಿದ್ಮೇಲೆ ಅವಳಿಗೆ ಒಂದು ಹತ್ತು ನಿಮಿಷ ಗ್ಯಾಪ್ ಬಿಟ್ಟು ಫೀಡ್ ಮಾಡಬೇಕು. ಅದು ಹಾಕ್ಸಿದ ತಕ್ಷಣವೇ ಸ್ವಲ್ಪ ಆ್ಯಕ್ಟಿವಾಗಿ ಆಟ ಆಡ್ತಾ ಇರ್ತಾಳೆ. ಇವತ್ತು ಅವಳಿಗೆ ಹಲ್ಲು ಬರ್ತಾ ಇರೋದ್ರಿಂದ ಸ್ವಲ್ಪ ಲೂಸ್ ಮೋಷನ್ ಥರ ಎಲ್ಲ ಆಗ್ತಾಯಿತ್ತು. ಹಂಗಾಗಿ ಒನ್ ಅವರ್ಗೊಂದ್ಸಲಿ ಅವಳು ಬಟ್ಟೆ ಚೇಂಜ್ ಮಾಡ್ತಾನೆ ಇರಬೇಕಾಗುತ್ತೆ. ಪ್ಯಾಂಪರ್ಸ್ ಅಷ್ಟಾಗಿ ಯೂಸ್ ಮಾಡಲ್ಲ ನಾನು ಅವಳಿಗೆ. ಹೊರ್ಗಡೆ ಹೋಗುವಾಗ ಇಲ್ಲ ತುಂಬ ದೂರ ದೂರಗಳು ಏನಾರು ಹೋಗುವಾಗ ಮಾತ್ರ ಸ್ವಲ್ಪ ಯೂಸ್ ಮಾಡ್ತೀನಿ. ಮನೇಲಿ ಇರಬೇಕಾದ್ರೆ ಜಾಸ್ತಿ ಕಾಟನ್ ಬಟ್ಟೆನೇ ಹಾಕೋದು. ಹಂಗಾಗಿ ಅವಳಿಗೆ ಪ್ಯಾಂಪರ್ಸ್ ಏನೂ ಹಾಕಿರಲಿಲ್ಲ. ಇವಾಗ ಲೂಸ್ ಮೋಷನ್ ಆಯ್ತಾರೋದ್ರಿಂದ ಬೆಳಗ್ಗೆನೇ ಸ್ವಲ್ಪ ಮೈ ತೊಳೆದ್ಬಿಟ್ಟು ಪ್ಯಾಂಪರ್ಸ್ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಅರ್ಧ ಅರ್ಧ ಗಂಟೆಗೂ ಸ್ವಲ್ಪನೇ ಹೋಗ್ತಾ ಇರ್ತಾಳೆ. ಹಂಗಾಗಿ ಅದು ಹಲ್ಲು ಬರ್ತಾ ಇರೋದ್ರಿಂದ ಸ್ವಲ್ಪ ಜನಕ್ಕೆ ಲೂಸ್ ಮೋಷನ್ ಆಗ್ತದಂತೆ, ಜ್ವರ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ. ನಮ್ಮ ಪಾಪುಗೂ ಒಂದು ದಿನ ಜ್ವರ ಬಂದಿತ್ತು, ಮತ್ತು ಟೂ ಡೇಸು ಗ್ಯಾಪು ಆಗಿತ್ತು, ಮತ್ತು ಇವಾಗ ಶುರುವಾಗಿದೆ, ಇನ್ನೊಂದು ಹಲ್ಲು ಬರ್ತೈತೆ ಅವಳಿಗೆ. ಹಂಗಾಗಿ ಸ್ವಲ್ಪ ಲೂಸ್ ಮೋಷನ್ನು ಶುರುವಾಗಿದೆ ಅವಳಿಗೆ. ಇನ್ನು ಹಲ್ಲು ಬರ್ತಿರೋ ನೋವಿಗೆ ಬಾಯಲ್ಲಿ ಏನು ಸಿಕ್ಕಿದ್ರು ಬಾಯಲ್ಲಿ ಇಡೋಕ್ಕೆ ಟ್ರೈ ಮಾಡ್ತಾಳೆ. ಆದಷ್ಟು ನಾನು ಅವಳು ತೆಗಿತಾ ಇದ್ದೀನಿ ಅದನ್ನು ಬೇಡ ಅಂತ ಹೇಳ್ಬಿಟ್ಟು, ಯಾಕಂದರೆ ಹಲ್ಲು ಇವಾಗಲೇ ನೀಟಾಗಿ ಹುಟ್ಟಬೇಕಲ್ವ, ಅದಕ್ಕೋಸ್ಕರನೇ. ಮತ್ತು ಈಗ ಬಂದಿರೋ ಹಲ್ಲು ಏನು ಪರ್ಮನೆಂಟಾಗಿ ಇರೋದಿಲ್ಲಂತೆ, ಮತ್ತು ಅವ್ರಿಗೆ ಏಳು ವರ್ಷ ಆರು ವರ್ಷ ಆಗ್ತಿದ್ದಂಗೆ ಬಿದ್ದೋಗುತ್ತಂತೆ. ಅದೇನೇ ಬಿದ್ದೋದ್ರೂ ಮತ್ತೆ ಅದೇ ಪ್ಲೇಸ್ಗೆ ಅಲ್ವಾ ಮತ್ತೆ ಹಲ್ಲು ಹುಟ್ಟೋದು. ಹಂಗಾಗಿ ಫಸ್ಟು ಸ್ಟಾರ್ಟಿಂಗ್ ಹುಟ್ಟುವಾಗಲೇ ನಾವು ಅದು ನೀಟಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗಟ್ಟಿ ಪದಾರ್ಥ ಆ ಥರ ಏನು ಸಿಕ್ಕಿದ್ರು ಬಾಯಲ್ಲಿ ಇಡೋಕ್ಕೆ ಟ್ರೈ ಮಾಡ್ತಾಳೆ. ಅದು ಹಲ್ಲು ನೋವಿಗೋಸ್ಕರ ಆ ಥರ ಇದು ಮಾಡ್ತಾಳೆ. ಹಂಗಾಗಿ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ ಅವಳಿಗೆ ಅದು ಇದು ಕೊಡೋದು ಎಲ್ಲನೂ. ಮೆತ್ತಗಿರೋದು ಆ ಥರ ಏನಾದ್ರು ಇದ್ದರೆ, ಕಾಟನ್ ಬಟ್ಟೆ ಆ ಥರ ಏನಾದ್ರು ಇದ್ದರೆ ಕೊಡ್ಬೋದು ಅವಳಿಗೆ. ಸ್ವಲ್ಪ ಬಾಯಲ್ಲಿ ಇಟ್ಕೊಂಡು ಹಿಂಗೆ ಆಟ ಆಡ್ತಾಳೆ. ನಾವು ಕೈ ಇಟ್ಟರೆ ಕೈನೂ ಕಚ್ಬಿಡ್ತಾಳೆ ಅವಳು. ಅಷ್ಟು ಶಾರ್ಪಾಗಿ ಬಂದೈತೆ ಹಲ್ಲು ಅವಳಿಗೆ. ಇನ್ನು ನಮಗೇನೆ ಏನಾದರೂ ಹಲ್ಲು ನೋವು ಬಂದರೆ ತಡ್ಕೊಳ್ಳೋ ಶಕ್ತಿ ಇರಲ್ಲ, ನಾವೇ ಎಷ್ಟು ಪೇಯ್ನು ಒದ್ದಾಡ್ತೀವಿ. ಇನ್ನು ಚಿಕ್ಕ ಮಕ್ಳಿಗೆ ಹಲ್ಲು ಬರೋನಾಗ ಅವಕ್ಕೆ ಎಷ್ಟು ನೋವಾಗ್ತೈತೆ ಅಂತ ಅವಕ್ಕೆ ಗೊತ್ತಿರ್ತೈತೆ. ಹಂಗಾಗಿ ನಾವು ಆದಷ್ಟು ಅವು ಕಚ್ಚುತ್ತವೆ ಅಂತ ಹೇಳ್ಬಿಟ್ಟು ಅವನ್ನ ದೂರ ಮಾಡೋಕ್ಕೆ ಹೋಗ್ಬಾರ್ದು, ಆದಷ್ಟು ಪ್ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳು ಕಚ್ಚಿದ್ರೂ ನಾನೇನು ಅವಳಿಗೆ ಹೊಡಿಯೋಕೆ ಹೋಗಲ್ಲ, ಏನೂ ಇದು ಮಾಡೋಕ್ಕೋಗಲ್ಲ. ಹಂಗೆ ಅದು ಇದು ಏನಾದರೂ ತೋರಿಸಿ ಸ್ವಲ್ಪ ಅವಳ ಮೈಂಡನ್ನ ಚೇಂಜ್ ಮಾಡಿಬಿಟ್ಟು ಆಟ ಆಡಿಸ್ತೀನಿ. ಇನ್ನು ಹಲ್ಲು ಬರ್ತಿರೋ ನೋವಿಗೆ ಅವಳಿಗೆ ನಿದ್ದೆ ಬರ್ತಾಯಿಲ್ಲ. ನಿದ್ ಮೊದಲೆಲ್ಲ ಸ್ಟಾರ್ಟಿಂಗು ಚೆನ್ನಾಗಿ ನಿದ್ದೆ ಮಾಡೋಳು, ಇವಾಗ ಹಲ್ಲು ನೋವಿಗೆ ಅವಳಿಗೆ ನಿದ್ದೆನೂ ಮಾಡೋಕ್ಕಾಗ್ತಾಯಿಲ್ಲ, ಊಟನೂ ಸರಿಯಾಗಿ ತಿನ್ನೋಕ್ಕಾಗ್ತಾಯಿಲ್ಲ. ಹಂಗಾಗಿ ನಾನು ಅವಳನ್ನ ಮಲಗಿಸ್ಬಿಟ್ಟು ಬಟ್ಟೆ ಎಲ್ಲ ತೊಗೊಂಡು ಬಂದು ಮೇಲ್ಗಡೆ ಒಣಗಾಕೋಕ್ಕಾಗೋದಿಲ್ಲ. ಹಂಗಾಗಿ ಅವಳನ್ನೂ ಇವತ್ತು ಮೇಲ್ಗಡೆನೇ ಕರ್ಕೊಂಡು ಬಂದಿದ್ದೀನಿ. ಹಂಗಾಗಿ ವಾಕರ್ಗೆ ಹಾಕ್ಬಿಟ್ಟಿರೋದ್ರಿಂದ ಅವಳಿಗೆ ಸ್ವಲ್ಪ ಇನ್ನು ಈ ಥರ ಆಟ ಆಡಿಸ್ತಾ ಇರೋದ್ರಿಂದ ಅವಳಿಗೆ ಮೈಂಡ್ ಸೆಟ್ಟು ಸ್ವಲ್ಪ ಬದಲಾವಣೆ ಆಗುತ್ತೆ. ಇನ್ನು ಮನೆಯಲ್ಲೇ ಇದ್ದರೆ ಅವಳಿಗೆ ಸ್ವಲ್ಪ ಮೂಡ್ ಚೇಂಜಸ್ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮೇಲ್ಗಡೆ ಕರ್ಕೊಂಡು ಬಂದು ಆಟ ಆಡಿಸ್ತಾ ಇದ್ದೀನಿ. ಇನ್ನು ಟೈಮ್ ಬೇರೆ ಆವಾಗಲೇ ಒಂಬತ್ತುವರೆ ಆಗ್ತಾಯಿತ್ತು. ಇನ್ನು ಯಶುಗೆ ಊಟ ತಿನ್ನಿಸ್ಬೇಕಿತ್ತು. ಹಂಗಾಗಿ ಮನೇಲೇ ಸರಿ ಪ್ರಿಪೇರ್ ಮಾಡಿದ್ದೀನಿ, ಅಂಗಡಿಯಲ್ಲಿ ಯಾವುದೇ ಥರ ತೊಗೊಂಬಂದಿಲ್ಲ ನಾವು. ಹಂಗಾಗಿ ರಾಗಿ ಸರಿ ಆಗಲಿ ಇನ್ನು ಈ ಥರದ್ದಾಗಲಿ ಮನೇಲೇ ರೆಡಿ ಮಾಡ್ಕೋತೀನಿ. ಇದು ಸ್ವಲ್ಪ ಹೆಲ್ದಿಯಾಗಿರುತ್ತೆ. ಎಲ್ಲ ಥರ ಕಾಳುಗಳು ಎಲ್ಲನೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅವಳಿಗೆ ಮನೇಲೇ ಮಾಡಿರೋ ಅಂಥದ್ದು ಇದು ಊಟ. ತುಂಬ ಇಷ್ಟಪಟ್ಟು ತಿಂತಾಳೆ ಈ ಥರದ್ದೆಲ್ಲನೂ. ಅಂಗಡಿದು ತೊಗೊಂಬಂದು ತಿನ್ಸಿದ್ರೆ ಅವಳಿಗೆ ಇಷ್ಟ ಆಗಲ್ಲ. ಹಂಗೂ ಒಂದು ಪಾಕೆಟ್ ಸಿರ್ಲಾಕ್ ತಂದಿದ್ವಿ, ಒಂದು ಚೂರು ತಿನ್ನಲಿಲ್ಲ ಅವಳು, ಅದು ಹಂಗೆ ಉಳ್ಕೊಂಬಿಟ್ಟೈತೆ. ಹಂಗಾಗಿ ಮನೇಲೇ ಪ್ರಿಪೇರ್ ಮಾಡಿದ್ದೀನಿ.
ಯಶು
ಅವಳಿಗೆ ತುಂಬ ಇಷ್ಟ ಆಗುತ್ತೆ, ತಿಂತಾಳೆ ಇದನ್ನು.
ಬಾ.
ಇನ್ನು ನಾನು ಅವಳಿಗೆ ಬಲವಂತ ಮಾಡಿ ಕೆಳಗಡೆ ಮಲಗಿಸ್ಕೊಂಡು ಆ ಥರ ಎಲ್ಲ ತಿನ್ನಿಸಿ ಅಭ್ಯಾಸ ಮಾಡಿಲ್ಲ.
ಯಶು ಯಶು ಯಶು, ಚಿನ್ನ ಚಿನ್ನ ಚಿನ್ನ.
ಆ ಥರ ಎಲ್ಲ ಮಾಡಿದ್ರೆ ಅವಳು ತಿನ್ನೋದೂ ಇಲ್ಲ, ತುಂಬ ಹಠ ಮಾಡ್ತಾಳೆ.
ಅಯ್ಯೋ, ಮೆಣಸಿನ್ಕಾಯಿ ಎಲ್ಲ ತಿನ್ನಾಕೊಳ್ಳಲ್ಲಪ್ಪ ಮೆಣಸಿನ್ಕಾಯಿನ.
ಹಂಗಾಗಿ ಅವಳನ್ನ ಆದಷ್ಟು ಈ ಥರ ಹೊರಗಡೆ ವಾತಾವರಣಕ್ಕೆ ಕರ್ಕೊಬಂದು ಆಟ ಆಡಿಸ್ಕೊಂಡು ಅವಳು ಎಷ್ಟು ತಿಂತಾಳೆ ಅಷ್ಟನ್ನೇ ತಿನ್ನಿಸ್ತೀನಿ. ಒಂದೇ ಸರಿ ಅವಳಿಗೆ ಫೋರ್ಸ್ಫುಲ್ ಮಾಡಿ ತಿನ್ಸೋದ್ಕಿಂತ ಈ ಥರ ಆಟ ಆಡಿಸ್ಕೊಂಡು ಅವಳಿಗೆ ಎಷ್ಟೆಷ್ಟು ಬೇಕಾಗುತ್ತೆ ಅಷ್ಟು ತಿನ್ನಿಸ್ತಾ ಇದ್ದರೆ ಅವಳಿಗೂ ಒಂದು ಸ್ವಲ್ಪ ಅದೇ ಆಚೆ ಕಡೆ ವಾತಾವರಣ ಎಲ್ಲ ನೋಡಿ ನೋಡಿ ತಿಂತಾಳೆ.
ಮಮ್ಮಿ ಊರ್ಗ್ ಹೋಯ್ತಾ? ಬಾ ಬಾ ಬಾ
ಹಂಗಾಗಿ ಈ ಥರ ಹೊರ್ಗಡೆ ಕರ್ಕೊಂಬಂದು ನಾನು ಅವಳಿಗೆ ತಿನ್ನಿಸ್ತೀನಿ.
ಬಾ ಬಾ ಬಾ.
ಅವಳಿಗೆ ಈ ಥರ ಬಂದು ಹೊರ್ಗಡೆ ತಿನ್ನೋದು ಅಂದರೆ ಇನ್ನೂ ತುಂಬಾ ಇಷ್ಟ ಆಗುತ್ತೆ. ಅವಳು ಬಾಯಲ್ಲೆಲ್ಲ ಬೆಳ್ಳಿಟ್ಕೊಂಡು ಅವಳು ತಿನ್ನೋಕ್ಕೆ ಟ್ರೈ ಮಾಡ್ತಾಳೆ.
ಮಮ್ಮಿ ಊರ್ಗ್ ಹೋಯ್ತಾ ಮಮ್ಮಿ? ತಾ, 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 ತಾ. ಬೂ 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 ಬೂವಾ.
ಹಂಗಾಗಿ ಬಟ್ಟೆ ಗಲೀಜಾದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಇದೇ ಥರನೇ ತಿನ್ನಿಸ್ತೀನಿ. ಏನು ಎರಡು ನಿಮಿಷ ವಾಶ್ ಮಾಡ್ಕೊಂಡ್ರೆ ಆಯಿತು. ಅವಳಿಗೆ ಆಟ ಆಡ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಇನ್ನು ಮಕ್ಳುಗಳಿಗೆ ಲಿಕ್ವಿಡ್ ಐಟಮ್ ಆದರೆ ಮಲಗಿಸ್ಕೊಂಡು ಕೊಡ್ಬೋದು ಅಂತ ಡಾಕ್ಟ್ರೂ ಹೇಳ್ತಾರೆ. ಈ ಥರ ಸರಿ ಐಟಮ್ಸ್ ಎಲ್ಲ ಆದಷ್ಟು ಕೂರಿಸ್ಕೊಂಡು ತಿನ್ನಿಸಿ ಅಂತ ಹೇಳ್ತಾರೆ. ಯಾಕಂದರೆ ಲೆನ್ಸ್ಗೆ ಹೋಗ್ಬಿಡುತ್ತೆ ಅಂತ ಹೇಳಿ. ಈಗ ನಮ್ಗೆ ಹೆಂಗೆ ನತ್ತಿಗೇರಿದ್ರೆ ನಮ್ಗೆ ಯಾವ ಥರ ಆಗುತ್ತೆ, ಮಕ್ಳಿಗೂ ಅದೇ ಥರನೇ ಆಗುತ್ತಂತೆ. ಹಂಗಾಗಿ ಆದಷ್ಟು ಅವ್ರನ್ನ ಕೂರಿಸ್ಕೊಂಡೇ ತಿನ್ನಿಸಿ ಅಂತ ಹೇಳ್ತಾರೆ. ಈಗ ನಮಗೇನೆ ಮಲ್ಕೊಂಡು ಊಟ ಮಾಡು ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ, ಮಕ್ಳಿಗೂ ಅದೇ ಥರನೇ ಅಂತೆ.
ಏನಿದು ಮೂಗಲ್ಲಿ ಬಾಯಿಲಿ ಬಟ್ಟೆ ಎಲ್ಲ ಏನಿದು?
ಏನಪ್ಪ ಇದು? ಮೂಗಲ್ಲಿ ಕೈಯಲ್ಲಿ ಬಾಯಲ್ಲೆಲ್ಲ ಏನು? ಎಷ್ಟ್ ಬಟ್ಟೆ ಚೇಂಜ್ ಮಾಡೋದು ನಾನು? ಹಿಂಗಾದ್ರೆ ಎಷ್ಟ್ ಚೇಂಜ್ ಮಾಡೋದು ನಾನು? ತಾತರಿಕ ಅಯ್ಯೋ ಉಗಿಯಪ್ಪ ಬೇಡ. ಇಡೀ ತಗ ಬೂವ ತಗ, ಇಲ್ಲಿ ಬೂವ ತಗ, ಬೂವ ಬೂವ ತಗ, ಬೂವ ತಗೊಳಪ್ಪ. ಆ ಆ ಆ ಆ ಏನಿದು ಬಿಸ್ಲು?
ಇನ್ನು ಮೇಲ್ಗಡೆ ಎಲ್ಲ ಬಿಸಿಲಲ್ಲಿ ಆಟ ಆಡ್ಕೊಂಡು ಬಂದ್ಲಲ್ಲ, ಹಂಗಾಗಿ ಸ್ವಲ್ಪ ಅವಳಿಗೆ ನಿದ್ದೆ ಬರ್ತಾಯಿತ್ತು. ನಾನು ಕೂಡ ಬೆಳಗಿನ ಟಿಫನ್ಗೆ ಚಪಾತಿ ಮಾಡ್ಕೊಂಡು ತಿಂದ್ವಿ. ಹಂಗಾಗಿ ಇವಾಗ ಸ್ನಾನ ಮಾಡಿಸಿ ಮಲಗಿಸ್ಬಿಡೋಣ, ನಾನು ಕೂಡ ಸ್ನಾನ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಇಬ್ಬರು ಸ್ನಾನ ಮಾಡ್ಕೊಬಿಟ್ಟು ಮಲ್ಕೊಳ್ಳೋಣ ಅಂತ ಬಂದ್ವಿ. ಅವಳು ಫೈವ್ ಮಿನಿಟ್ಸು ಮಲ್ಕೊಳ್ಳಿಲ್ಲ, ಅಲ್ಲೇ ಎದ್ಬಿಟ್ಟು ಆಟ ಆಡ್ತಾಯಿದ್ಲು ನನ್ನ ಜೊತೆನೇ. ಅವಳಿಗೆ ನಿದ್ದೆ ಅನ್ನೋದು ಸ್ವಲ್ಪ ಕಡಿಮೆ ಆಗಿಬಿಟ್ಟೈತೆ ಆವಾಗಲೇ ಹೇಳ್ದಂಗೆ. ಇನ್ನು ಅಮ್ಮ ಕೂಡ ಬಂದರು, ಸಂಜೆ ಆಗೋಗಿತ್ತು ಆವಾಗಲೇ. ಮತ್ತು ಕೆಲಸದಿಂದ ಬರೋದೇ ಶುರು ಮಾಡ್ಕೊತಾಳೆ. ಅವಳಿಗೆ ಯಾರು ಹೊಸ ಮುಖಗಳು ಕಾಣ್ತವೆ ಅವರು ಬಂದಿದ ತಕ್ಷಣವೇ ಅವಳನ್ನ ಎತ್ಕೊಬಿಡ್ಬೇಕು, ಇಲ್ಲ ಅಂತ ಅಂದರೆ ಫುಲ್ಲು ಕ್ವಾಟ್ಲೆ ಕೊಡ್ತಾ ಇರ್ತಾಳೆ ಎಲ್ಲರಿಗೂ. ಇನ್ನು ಯಶುಗೆ ಅಜ್ಜಿ ಅಂತ ಅಂದರೆ ತುಂಬಾ ಇಷ್ಟ. ಕೆಲಸದಿಂದ ಬರೋದನ್ನೇ ಕಾಯ್ತಾ ಇರ್ತಾಳೆ, ಯಾವಾಗ ಬರ್ತಾರೆ ಅಂತ ಅಂದ್ಬಿಟ್ಟು. ನಾನು ಜಾಸ್ತಿ ಎತ್ಕೊಳಕ್ಕೆ ಹೋಗಲ್ಲ ಅವಳನ್ನ, ಹಂಗಾಗಿ ಜಾಸ್ತಿ ವಾಕರಲ್ಲಿ ಇಲ್ಲ ಅಂತ ಅಂದರೆ ಈ ಥರ ಚಾಪೆ ಮೇಲೆ ಬಿಟ್ಬಿಡ್ತೀನಿ. ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಇನ್ನು ನಮ್ಮ ಅಮ್ಮ ಬಂದರೆ ಅವಳನ್ನ ಯಾವಾಗಲೂ ಎತ್ಕೊಂಡೇ ಇರ್ತಾರೆ. ಹಂಗಾಗಿ ನಮ್ಮ ಅಮ್ಮನ ತುಂಬ ಇಷ್ಟಪಡ್ತಾಳೆ, ಎತ್ಕೋತಾರಲ್ಲ ಹೆಂಗೂ ಅಂತ ಅಂದ್ಬಿಟ್ಟು. ಇನ್ನು ನಾನೇ ಎತ್ಕೊಂಡು ರೂಢಿ ಆಗಿಬಿಟ್ರೆ ಅವಳು ನನ್ನೇನು ಕೆಲಸ ಮಾಡೋಕ್ಕೆ ಇವಾಗಲೇ ಬಿಡಲ್ಲ, ಇನ್ನು ಮತ್ತೆ ಅದೇ ರೂಢಿ ಆಗಿಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಎತ್ಕೊಳಕ್ಕೆ ಹೋಗಲ್ಲ. ಇನ್ನು ನಮ್ಮ ಅಮ್ಮಂಗೆ ಕೂಡ ಹೇಳ್ದೆ ಅಲ್ಲಿ ಬರ್ತಾಯಿತ್ತು ಯಶಿಗೆ ಅಂತ ಹೇಳ್ಬಿಟ್ಟು. ನಮ್ಮ ಕೂಡ ನೋಡ್ತಾಯಿದ್ರು, ಇಷ್ಟು ಬೇಗ ಬರ್ತೈತಲ್ಲ ಅಂತ ಹೇಳ್ಬಿಟ್ಟು. ಅವ್ರಿಗೆ ಎಲ್ಲಿ ಬರ್ತೈತಂದರೆ ಏನೋ ಒಂಥರ ಖುಷಿ, ಚಿಕನ್ ತಿನ್ನಂಗೆ ಆಗ್ಬಿಟ್ಲು ಮಗಳು ಅಂತ ಹೇಳಿ ರೇಗಿಸ್ತಾಯಿದ್ರು. ಇನ್ನು ಮೂರು ಮಾತು ಬೇರೆ ಬಂದ್ಬಿಟ್ಟೈತೆ ಯಶುಗೆ. ತಾತ ಬಾಬಾ ಅಮ್ಮ ಅಂತೆಲ್ಲ ಕರೀತಾಳೆ. ಹೋಗೋರು ಬರೋರ್ನೆಲ್ಲ ರೋಡಲ್ಲೆಲ್ಲ ಆಚೆ ಕಡೆ ಕರ್ಕೊಂಡು ಹೋದರೆ ಕರೀತಾ ಇರ್ತಾಳೆ. ಸುಮ್ಮನೆ ಅವಳಿಗಿನ್ನೂ ಅಷ್ಟು ಇದಾಗಿ ಕರಿಬೇಕು ಅಂತ ಗೊತ್ತಾಗಲ್ಲ, ಸುಮ್ಮನೆ ತಾತ ತಾ ಅಂತ ಕರೀತಾ ಇರ್ತಾಳೆ. ಅದು ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇನ್ನು ಕೆಲಸದಿಂದ ಬಂದರೆ ಅಮ್ಮನ ಡ್ಯೂಟಿನೇ ಇವಳನ್ನ ಆಟ ಆಡಿಸೋದು. ಹಂಗಾಗಿ ಅಮ್ಮನ ಕೈಲಿ ಕೊಟ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಅಡುಗೆ ಮಾಡೋಕ್ಕೆ ಹೋಗ್ಬಿಡ್ತೀನಿ. ಹಂಗಾಗಿ ಅಮ್ಮನೇ ಆಟ ಆಡಿಸ್ತಾ ಇರ್ತಾರೆ, ಹತ್ತು ಗಂಟೆವರೆಗೂ ಆಟ ಆಡಿಸ್ತಾರೆ. ಆಮೇಲೆ ಎಲ್ಲರೂ ಊಟ ಮಾಡಿಬಿಟ್ಟು ಅವ್ರು ಮಲ್ಕೊಬಿಡ್ತಾರೆ. ಹಂಗಾಗಿ ಇವಳು ಇಲ್ಲಿ ನನಗೆ ಕಾಟ್ಲೆ ಕೊಡ್ತಾ ಇರ್ತಾಳೆ, ಮಲ್ಕೊಳ್ಳಲ್ಲ. ಇನ್ನು ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಮೊದಲೆಲ್ಲ ಚೆನ್ನಾಗಿ ಮಲಗ್ತಿದ್ಲು, ಇವಾಗ ಅದೇ ಅಲ್ಲಿ ಬರ್ತಾ ಇರೋದ್ರಿಂದ ಮಲಗ್ತಾ ಇಲ್ಲ ಸ್ವಲ್ಪ. ಆಮೇಲೆ ಕುಂಡಿಸ್ಬಿಟ್ರು, ನನ್ನ ಕೈಲಾಗಲ್ಲ ಅಂತ ಇಟ್ಕೊಳ್ಳೋಕ್ಕೆ ಅಂತ. ಅದಕ್ಕೇ ಮುಖ ನೋಡಿ ಹೆಂಗೆ ಮಾಡ್ಕೊಬಿಟ್ಟಿದ್ದಾಳೆ. ಇನ್ನೇನು ಅಳು ಬರಬೇಕಿತ್ತು, ಅಷ್ಟಕ್ಕೆ ಸ್ಟಾಪ್ ಆಗಿಬಿಡ್ತು. ನಾನು ನಗಾಡಿಸ್ಬಿಟ್ಟೆ ಅಂತ ಹೇಳ್ಬಿಟ್ಟು ನಗಾಡ್ಕೊಂಡು ನನ್ನ ಹತ್ರಕ್ಕೆ ಬರೋಕ್ಕೆ ಟ್ರೈ ಮಾಡ್ತಾವಳೆ. ಜೋರಾಗಿ ಅದ್ಲಿಸ್ಬಿಟ್ರೆ ಅಳ್ತಾಳೆ. ಯಾರಾದರೂ ಜೋರಾಗಿ ಕೂಗಿದ್ರೆ, ಕಿರ್ಚಿದ್ರೆ, ಅಕ್ಷಿ ಮಾಡಿದ್ರೆ ಅಷ್ಟಕ್ಕೂ ಹೆದ್ರ್ಕೊಂಡು ಅಳ್ತಾಳೆ. ಅವಳು ಸುಮ್ಮನೆ ಆಟ ಆಡಿದ್ರೆ ಆಡಿಸ್ಬೋದು, ಡ್ಯಾನ್ಸ್ ಮಾಡ್ತಾಳೆ. ಅವ್ರಿಗೂ ಕೆಲಸದಿಂದ ಸಾಕಾಗಿರುತ್ತಲ್ವ, ಹಂಗಾಗಿ ಅವರು ಎಷ್ಟೊತ್ತು ಹಿಡಿಬೋದು, ಇಲ್ಲಾಂದ್ರೆ ಒಂದು ಎರಡು ಅವರ್ ಹಿಡ್ದಿರ್ತಾರೆ. ಹಂಗಾಗಿ ಅವ್ರಿಗೂ ಕೈ ನೋವು ಬರುತ್ತಲ್ವ. ಈ ಏಜಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಬರೋದೇ ದೊಡ್ಡ ವಿಷಯ. ಆ ಥರದ್ರಲ್ಲಿ ಪಾಪ ಕೆಲಸ ಮಾಡ್ಕೊಂಡು ಬಂದು ಮನೇಲೂ ಕೆಲಸ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಬರೀ ಪಾಪು ನೋಡ್ಕೊಳ್ಳೋದು ಅವ್ರಿಗೆ ಹೇಳ್ಬಿಟ್ಟು ಅಡುಗೆ ಎಲ್ಲ ನಾನೇ ಮಾಡ್ತೀನಿ. ಇನ್ನು ಬೆಳಗ್ಗೆ ಚಪಾತಿ ತಿಂದಿರಲಿಲ್ಲ ಅಮ್ಮ, ಹಂಗೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು. ಹಂಗಾಗಿ ಮತ್ತೆ ನೈಟಿಗೆ ಅವ್ರು ಎರಡು ಚಪಾತಿ ಮಾಡಿಕೊಟ್ಟಿದ್ದೀನಿ, ಹಂಗಾಗಿ ತಿಂತವ್ರೆ ನೋಡಿ. ಊಟ ಮಾಡೋಕ್ಕೂ ಸಹಿತ ಅವಳು ಬಿಡಲ್ಲ, ನೀರು ಕುಡಿಯೋಕ್ಕೂ ಬಿಡಲ್ಲ. ಅವ್ರ ಅಜ್ಜಿನೇ ಇಟ್ಕೊಂಡೇ ಇರ್ತಾಳೆ ಮಲ್ಕೊಳ್ಳೋವರೆಗೂ. ಇದೇ ಥರನೇ ತಿಟ್ಕೆ ಮಾಡ್ತಾ ಇರ್ತಾಳೆ. ಆಲೇ ನೈಟ್ ಹತ್ತುವರೆ ಆಗೈತೆ, ನಾನು ಕೂಡ ಊಟ ಮಾಡ್ತಾಯಿದ್ದೀನಿ, ನನ್ನ ಹತ್ರ ಬರ್ತಾಯಿಲ್ಲ, ಅವ್ರ ಅಜ್ಜಿ ಹತ್ರನೇ ಹೋಗ್ಬೇಕು ಅಂತ ಅಲ್ಲೇ ಹೋಗ್ತಾಳೆ ಅವಳು. ಇನ್ನು ಬೆಳಗ್ಗೆ ಅಮ್ಮ ಕೆಲಸಕ್ಕೆ ಬೇಗನೆ ಹೋಗಬೇಕು, ಹಂಗಾಗಿ ಯಶುನ ಕರ್ಕೊಂಡೋಗಿ ಮಲಗಿಸ್ತೀನಿ ಬಾ ಬಾ ಅಂತ ಕರಿತಾ ಇದ್ದೀನಿ. ಅವಳು ಬರಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಮತ್ತೆ ಅಲ್ಲೇ ಹೋಗಿ ನಮ್ಮ ಅಮ್ಮನ ಹತ್ರನೇ <laughs> ಔಸ್ಕೊತಾವಳೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.
ಟೈಮ್ ಎಷ್ಟಾಗೈತ್ ನೋಡಿದ್ಯಾ? ಆ ಇಷ್ಟೊತ್ತಲ್ಲಿ ನಗು ನಿನಗೆ. ಎಷ್ಟಾಗೈತೆ ಹೇಳಿ ಟೈಮು? ನಾವೇನ್ ಮಲ್ಗದ್ ಬೇಡ. ಆ ಎಷ್ಟಾಗೈತ್ ಟೈಮು?